ನಲ್ಲೂರಿನ ಒಂದೇ ಕುಟುಂಬದ ನಾಲ್ವರು ವಿಧಿವಶರಾಗಿದ್ದು, ಅದು ಕೂಡ ಅಪಘಾತದಲ್ಲಿ. ಅದು ಕೂಡ ಪುಟ್ಟ ಮಕ್ಕಳು, ಭವಿಷ್ಯ ಭಾರತದ ಭವ್ಯ ಭವಿಷ್ಯವಂತ ಹೇಳುವಂಥ ಪುಟ್ಟ ಪುಟ್ಟ ಮಕ್ಕಳು 3 ಜನ ಮತ್ತು ಅವರ ತಂದೆ, ಅವರು ಕೂಡ 36 ವರ್ಷದ ಸುರೇಶ್ ಶೆಟ್ಟಿ ಅವರು, ಸುರೇಶ್ ಆಚಾರ್ಯ ಅವರು. ಈಗ ನಾಲ್ವರನ್ನೂ ಕೂಡ ಮಾರ್ಚರಿಯಲ್ಲಿ ಅಂದರೆ ಶವಾಗಾರದಲ್ಲಿಟ್ಟು ಅವರ ಒಂದು ಪೋಸ್ಟ್ಮಾರ್ಟಮ್ ಮಾಡಿದಂಥವರು ಸುಧಾಕರ್ ಅವರು. ಸುಧಾಕರ್ ಅವರು 25 ವರ್ಷಗಳಿಂದ ಪೋಸ್ಟ್ಮಾರ್ಟಮ್ ಮಾಡ್ತಿದ್ರು.
ಹೌದು ಹೌದು, ಕೆಲವು ಬರ್ತಾ ಉಂಟು.
ಇಂಥ ಕೇಸ್ ನೋಡಿದ್ದೀರಾ?
ಒಂದು ತಿಂಗಳಿಗೊಂದು ಎರಡು ಹೀಗೆ ಬರ್ತಾ ಇರ್ತದೆ.
ಓಕೆ. ಈಗ ಈ ಒಂದು ಕೇಸ್ ಬಗ್ಗೆ ಏನು ಹೇಳ್ತೀರಿ? ಈ ನಾಲ್ವರಿಗೆ ಏಟಾಗಿದ್ದು ಎಲ್ಲಿಗೆ?
ತಲೆಗೆ, ಕೆಲವರಿಗೆ ಕಾಲಿಗೆ, ಹುಡುಗಿ ಕಾಲಿಗಾಗಿದೆ, ಮತ್ತು ತಲೆಗೆ.
ತಲೆಗೆ. ಒಂದು ವೇಳೆ ಈ ನಾಲ್ವರು ಯಾರಾದರೂ ಒಂದು ಮೂವರು ಹೆಲ್ಮೆಟ್ ಹಾಕ್ತಿದ್ರೆ ಏನಾಗ್ತಿತ್ತು?
ಹೆಲ್ಮೆಟ್ ಹಾಕ್ತಿದ್ರು ಪ್ರಾಣ ಉಳಿತಿತ್ತು.
ಪ್ರಾಣ ಉಳಿತಿತ್ತು.
ಹೌದು, ಸಣ್ಣ ಪುಟ್ಟ ಗಾಯ ಆಗ್ತಿತ್ತು, ಜೀವಗೇನು ಇದಾಗ್ತಿರಲಿಲ್ಲ.
ಯಾವ ಪೋರ್ಷನ್ ತಲೆಗೆ ಅಂದರೆ ಯಾವ ಪೋರ್ಷನ್ ಗಾಯ ಆಗಿದೆ?
ಹೇಳಿದರೆ ಈ ಸೈಡು, ಬ್ಯಾಕ್ ಸೈಡು ಮಂಡೆ ಎಲ್ಲ ಒಡೆದೋಗಿದೆ. ಹುಡುಗಿ, ಸಣ್ಣ ಹುಡುಗಿದು, ಮಗುವಿದು.
ಓಕೆ. ಮತ್ತು ಸುರೇಶ್ ಅವ್ರದ್ದು?
ಅವರದ್ದು ಇಲ್ಲಿ ಎದೆ, ಇದರಲ್ಲಿ ಕುತ್ತಿಗೆ ಹತ್ರ, ಆಮೇಲೆ ಕಾಲಿಗೆ, ಕೈಗೆಲ್ಲ.
ಓಕೆ. ಸರಿ. ಈ ಇಬ್ಬರು ಮಕ್ಕಳಾದರೂ ಉಳಿತಿದ್ರು ಹೆಲ್ಮೆಟ್ ಹಾಕ್ತಿದ್ರು.
ಹೌದು, ಹೆಲ್ಮೆಟ್ ಹಾಕ್ತೀವಿ.
ಒಂದೇ ಕುಟುಂಬದ ನಾಲ್ವರ ಒಂದು ಪೋಸ್ಟ್ ಮಾರ್ಟಮ್ ಮಾಡಿರುವಂಥದ್ದು ಈ ಹಿಂದೆ ಏನಾದರೂ ಮಾಡಿದ್ದೀರಾ?
ಹೌದು, ಮಾಡಿದ್ದೇವೆ.
ಮಾಡಿದ್ದೀರಿ.
ಒಂದು ಬಸ್ ಇದಾಗಿ ಸ್ಕಿಡ್ಡಾಗಿ ಅದರಲ್ಲಿ ಸಹ ಒಂದು 4 ಖಾಲಿಯಾಗಿದೆ, ಅದರಲ್ಲಿ ಸಹ.
ಸರ್, ನಿನ್ನೆ ಈ ಘಟನೆ ಕೇಳಿದಾಗ ಏನು ಅನಿಸ್ತು ಸರ್?
ಈಗ ಆಗಬಾರ್ದಿತ್ತು ಪಾಪ, ಏನು ಮಾಡಲಿಕ್ಕಿಲ್ಲ, ಭಾರಿ ಬೇಜಾರು ವಿಷಯ.
ಆ ಪುಟ್ಟ ಮಗು ಎಷ್ಟು, 1-1.5 ವರ್ಷದ ಮಗು ಅಂತ ಅನಿಸುತ್ತೆ. ಅದರದ್ದು ಪೋಸ್ಟ್ಮಾರ್ಟಮ್ ಎಲ್ಲ ಈಗ ನಾಲ್ಕರದ್ದು ಆಯಿತಾ?
ಆಯಿತು.
ನಾಲ್ವರಿಗೂ ತಲೆಗೆ ಏಟು ಅಲ್ವಾ?
ತಲೆ, ಕೆಲವರಿಗೆ ಕಾಲು, ಕೆಲವರಿಗೆ ತಲೆ.
ನೀವು ಏನು ಹೇಳ್ತೀರಿ ಸರ್ ಸಮಾಜಕ್ಕೆ ಇಂಥ ಆಕ್ಸಿಡೆಂಟ್ಗಳ ಬಗ್ಗೆ?
ಸಮಾಜಕ್ಕೆ ಹೇಳೋದು ಹೇಳಿದರೆ ಅದೇ ಹೆಲ್ಮೆಟೆಲ್ಲ ಹಾಕ್ಕೊಂಡು ಜಾಗ್ರತೆಯಲ್ಲಿ ಹೋಗಬೇಕು, ಸ್ಪೀಡಲ್ಲಿ ಹೋಗಬಾರ್ದು, ನಿಧಾನ ಹೋದ್ರಂತಾದರೆ ಪ್ರಾಣ ಉಳೀತದೆ ಅಷ್ಟೆ.
ಮತ್ತು ಐದೈದು ಜನ ಬೈಕಲ್ಲಿ ಹೋಗುವಂಥದ್ದು
ಐದಾರು ಜನ ತಪ್ಪು, ಐದಾರು ಜನ ಹೋಗುವಂಥದ್ದು ಅವರು ತಿಳಿಬೇಕು ಅದು.
ಅವ್ರು ತಿಳಿಬೇಕು. ಈ ಒಂದು ಘಟನೆ ನಮಗೆಲ್ಲರಿಗೊಂದು ಪಾಠ ಅಲ್ವಾ?
ಹೌದು ಹೌದು, ಎಲ್ರಿಗೊಂದು ತಿಳಿಬೇಕಾದ ಒಂದು ಪಾಠ. ಹಾಗೆ.
ನಿಮ್ಮ ಕಾರ್ಯಕ್ಕಾಗಿ ಬಹಳಷ್ಟು ಜನ ಕಾಯ್ತಿದ್ರು, ಕಾರ್ಯ ಮುಗಿಸಿ ಕೊಟ್ಟಿದ್ದೀರಿ ಅಂದರೆ ಪೋಸ್ಟ್ಮಾರ್ಟಮ್ನ ಕಾರ್ಯ ಆಗಿದೆ.
ಹೌದೌದು, ಆಗಿದೆ ಸರ್.
ಪೋಸ್ಟ್ಮಾರ್ಟಮ್ನ ಕಾರ್ಯ ಓಕೆ. ಇದರ ನಡುವೆ ಇನ್ನೊಂದು ಪೋಸ್ಟ್ಮಾರ್ಟಮ್ಗೆ ತೆರಳುವವರಿದ್ದಾರೆ ಅವರು, ಅವರಿಗೆ ಡಿಸ್ಟರ್ಬ್ ಮಾಡೋದಿಲ್ಲ, ದಯವಿಟ್ಟು ಕ್ಷಮಿಸಿ ಸರ್ ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ನಿಮ್ಮನ್ನು ಮಾತಾಡಿಸಿದ್ದಕ್ಕೆ. ಒಂದೇ ಒಂದು ವಿಷಯಕ್ಕಾಗಿ ನಾವು ಮಾತಾಡಿದ್ದು, ಪ್ರಮುಖವಾಗಿ ಗಾಯಗೊಂಡವರು ಯಾರಿದ್ದಾರೆ ಎಲ್ಲರಿಗೂ ಕೂಡ ತಲೆಗೆ ಗಾಯ ಆಗಿದ್ದು ಅಲ್ವಾ, ತಲೆಗೆ ಗಾಯ ಆಗಿದ್ದು. ಆದ್ದರಿಂದ ಒಂದು ವೇಳೆ ಹೆಲ್ಮೆಟ್ ಹಾಕ್ತಿದ್ರೆ ಒಂದಿಬ್ಬರಾದರೂ ಅದರಲ್ಲಿ ಬದುಕಿ ಉಳಿತಾ ಇದ್ರು ಅನ್ನುವಂಥದ್ದು ಸತ್ಯ. ಅದರ ಜೊತೆಗೆ 5 ಜನನ ಓಡಿ ಕರ್ಕೊಂಡು ಹೋಗಿ ಅಂತಲ್ಲ, ಆದರೆ 5 ಜನ ಹೋಗೋ ತಪ್ಪು, ಹೋಗಿ ಆಗಿದೆ. ಆದರೆ ಆ ಮಕ್ಕಳಿಗೆ ಒಂದು ಹೆಲ್ಮೆಟ್ ಏನಾದರೂ ಹಾಕ್ತಿದ್ರೆ ಇಬ್ಬರಾದರೂ ಉಳಿತಾ ಇದ್ರು ಅನ್ನುವಂಥದ್ದನ್ನು ಸುಧಾಕರ್ ಹೇಳ್ತಾ ಇದ್ದಾರೆ. ನೀವು ಯಾರೂ ಕೂಡ ನಿಯಮವನ್ನು ಮೀರಿ ಹೋಗಬೇಡಿ. ಬೈಕಿನಲ್ಲಿ ಹೋಗುವಾಗ ಸವಾರ, ಸಹ ಸವಾರ ಮತ್ತು ಮಗು ಇದ್ದರೆ ಎಲ್ಲರಿಗೂ ಕೂಡ ಹೆಲ್ಮೆಟ್ ಧರಿಸಿ ಹೋಗಿ ಅನ್ನುವಂತಹ ವಿನಂತಿಯನ್ನು ಈ ಮೂಲಕ ಮಾಡ್ತಾ ಇದ್ದೇವೆ. ಈ ನಾಲ್ವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾ ಇವರು ನಮಗೊಂದಷ್ಟು ಪಾಠಗಳನ್ನು ಮಾಡಿಟ್ಟು ಹೋಗಿದ್ದಾರೆ. ಆ ಎಲ್ಲರೂ ಕೂಡ ಕಲಿತುಕೊಳ್ಳೇಬೇಕು. ಇವತ್ತು ಎಲ್ಲರೂ ಕೂಡ ಶೋಕಾಚರಣೆಯಲ್ಲಿದ್ದೀವಿ, ಆದ್ದರಿಂದ ಎಸ್ ಹೌದು ಅಂತ ಹೇಳ್ತೀವಿ ಅಲ್ಲ, ಇದನ್ನು ನಾವು ಪಾಠವಾಗಿ ತಿಳ್ಕೋಬೇಕು ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ ನ್ಯೂಸ್, ಕಾರ್ಕಳ.